ಈಗಿನ ರಾಜಕಾರಣದಲ್ಲಿ ಏನು ಹೇಳ್ತೀರಿ ಸರ್?
ಪ್ರಜಾಸತ್ತೆ ಅಪಾಯದಲ್ಲಿದೆ. ಸಂವಿಧಾನ ನಾವು ರೂಪಿಸಿಕೊಂಡು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಸರ್ಕಾರ ಇರೋದು ಅಂತ ಇವತ್ತಿನ ದಿವಸಗಳು ನೀವು ನೋಡ್ತಾ ಇದ್ದೀರಾ. ನಮ್ಮ ಪ್ರಧಾನಮಂತ್ರಿಗಳಾದ ಶ್ರೀ ಮೋದಿಯವರು ಅವರ ಕಾರ್ಯವೈಖರಿ ಏನಿದೆ, ಆ ಕಾರ್ಯವೈಖರಿಗೆ ಮತ್ತು ಅಂಬೇಡ್ಕರ್ ಹಾಕಿಕೊಟ್ಟಂಥ ಅಡಿಪಾಯಕ್ಕೆ ಒಂದಕ್ಕೊಂದು ಸಂಬಂಧ ಇಲ್ಲಂತಲೇ ಆಗ್ತಾ ಇದೆ. ನೀವು ಡಿಮಾನಿಟೈಸೇಷನಿಂದ ಹಿಡಿದು ಇತ್ತೀಚಿನ ಎಲೆಕ್ಟ್ರಾಲ್ ಬಾಂಡ್ವರೆಗೆ ನೀವು ನಮ್ಮ ಪೊಲಿಟಿಕಲ್ ಜರ್ನಿಯನ್ನು ನೀವು ನೋಡಿದಾಗ ನಮಗೆಲ್ಲ ಒಂದು ಕಾಣಿಸ್ತಾ ಇದೆ. ಈ ಬಾರಿ ಏನಾದರೂ ಅವ್ರಿಗೆ ಅತಿ ಹೆಚ್ಚು ಮತಗಳು ಬಂದು ಮೂರರಿಂದ ಮೂರನೇ ನಾಲ್ಕು ಭಾಗದಿಂದ ಜಾಸ್ತಿ ಬಂತು ಅಂತ ಹೇಳಿದ್ರೆ ಇನ್ನು ಆರು ತಿಂಗಳಲ್ಲಿ ಸಂವಿಧಾನ ಬದಲಾಗುತ್ತೆ. ಸರ್ವಾಧಿಕಾರಿತ್ವದಾಗ ನಮ್ಮ ದೇಶ ಹೋಗುತ್ತೆ. ಇದು ಒಂದು ಅಪಾಯದ ಮುನ್ಸೂಚನೆ ಕೂಡ ಅಂತ ನಾನಂತೂ ಭಾವಿಸ್ತೀನಿ.
ಸರ್, ಈಗಿನ ಆ, ಕೊಡಗು ಮೈಸೂರು ಕ್ಷೇತ್ರದ ಅಭ್ಯರ್ಥಿ ಲಕ್ಷ್ಮಣ್ ಗೌಡ ಯಾವ ರೀತಿಲಿ?
ಇದು ರಾಯಲ್ ಇದು ರಾಯಲ್ ವರ್ಸಸ್ ಲಾಯಲ್ ಅಂತ ನನ್ನ ಒಂದು ರಾಯಲ್ ವರ್ಸಸ್ ಲಾಯಲ್. ಒಂದು ದೇವ್ರ ಗರ್ಭಗುಡಿಲಿದ್ದರೆ ಆ ದೇವರಿಗೆ ಬೆಲೆ ಇರುತ್ತೆ. ಗರ್ಭಗುಡಿಯಿಂದ ಹೊರಗಡೆ ದೇವರೇ ಬಂತು ಅಂತ ಹೇಳಿದಾಗ ದೇವ್ರಿಗೆ ಬೆಲೆ ಏನಿರುತ್ತೆ? ನಾವೆಲ್ಲ ನೋಡ್ತಾ ಇದ್ದೀವಿ. ನಾವು ಕೂಡ ಚಿಕ್ಕದ್ರಲ್ಲಿ ನಾವು ರಾಜರ ಅಳ್ತ ರಾಜರ ಆಳದಿಂದ ನಾವೆಲ್ಲ ಸ್ಫೂರ್ತಿಗೊಂಡಂಥವ್ರು. ಅವ್ರ ಬಗ್ಗೆ ನಾವು ಅತಿ ಹೆಚ್ಚಾಗಿ ಗೌರವ ಕೊಡುವಂತಹ ವ್ಯಕ್ತಿಗಳಲ್ಲಿ ನಾವು ರಾಜರುಗಳನ್ನ ನೋಡಬೇಕು ಅಂತ ಹೇಳಿದಾಗ ನಾವು ದಸರಾಗೆ ಹೋಗಬೇಕಾಗಿತ್ತು. ಆ ಜಂಬೂ ಸವಾರಿ ನೋಡ್ತಾ ಇದ್ದು, ಮತ್ತು ಆ ಗಲ್ಲಿ ಗಲ್ಲಿಗಳಲ್ಲಿ ಆ ಕಾಂಪೌಂಡ್ ಮೇಲೆ ಕೂತು ರಾಜರು ಬರೋದು ನೋಡಿ ಕೈ ಮುಗಿದು ಕಣ್ಣು ಬರಂದ ಬಾಷ್ಪವನ್ನು ಸುತ್ತ ನನಗೆ ರಾಜನ ಒಂದು ಇವತ್ತು ನನಗೆ ಒಂದು ದರ್ಶನ ಆಯಿತು ಅಂತ ಹೇಳಿ. ಎಲ್ಲಿ ಬಂದಿದೆ ಇವತ್ತು? ಯಾವ ವ್ಯಕ್ತಿ ಯಾವ ವ್ಯಕ್ತಿಯನ್ನು ನಾವು ದೇವರೆಂದು ಆರಾಧನೆ ಮಾಡ್ತಾ ನಾವು ಆರಾಧನೆ ಮಾಡ್ತಾ ಇದ್ದು ಇವತ್ತು ರಾಜಕೀಯ ಆಸೆಗೋಸ್ಕರ ಅವರು ಇವತ್ತು ಸ್ಪರ್ಧೆ ಮಾಡ್ತಾ ಇದ್ದಾರೆ. ನಾನಂತೂ ಕೇಳೋಕ್ಕೆ ಇಷ್ಟಪಡ್ತೀನಿ, ಒಬ್ಬ ಸಾಮಾನ್ಯ ಕಾರ್ಯಕರ್ತ ತನ್ನ ಪಂಚಾಯಿತಿ ಲೆವೆಲಿಂದ ಹಿಡಿದು ಕೊನೆಗೆ ಬಂದು ಅವನಿಗೊಂದು ಆಸೆ ಇರುತ್ತೆ, ಪಂಚಾಯಿತಿ ಆದಮೇಲೆ ತಾಲೂಕು ಪಂಚಾಯತಿ ಆಗಬೇಕು, ಜಿಲ್ಲಾ ಪಂಚಾಯತಿ ಆಗಬೇಕು, ಅವನು ಎಮ್ ಎಲ್ ಎ ಆಗಬೇಕು ಅಂತಾನೆ, ಮಿನಿಸ್ಟರ್ ಆಗಬೇಕು ಅಂತಾನೆ, ಆಮೇಲೆ ಚೀಫ್ ಮಿನಿಸ್ಟರ್ ಆಗಬೇಕು, ಪ್ರೈಮ್ ಮಿನಿಸ್ಟರ್ ಆಗ್ತಾನೆ ಅಂತೇಳಿ. ಇಲ್ಲಿ ಯಾವ ಉದ್ದೇಶಕ್ಕೋಸ್ಕರ ಇವತ್ತು ನಮ್ಮಲ್ಲಿ ಈ ಕ್ಯಾಂಡಿಡೇಟ್ನ ತಂದು ಹಾಕಿದ್ದಾರೆ? ನೀವು ಜನಗಳ ಭಾವನೆಗಳನ್ನು ಆ ಒಂದು ದೇವರದಾಯಿತು, ಮತಾಂಧತೆ ಆಯಿತು. ಇನ್ನು ರಾಜರುಗಳನ್ನ ಕರ್ಕೊಂಡು ಹೊರಟಿದ್ದಾರೆ ಇವಾಗ, ಅವ್ರನ್ನ ಕರ್ಕೊಂಡು ಇದು ಯದುವೀರವ್ರ ಬಗ್ಗೆ ರೆಸ್ಪೆಕ್ಟ್ ಇದೆ, ಅವನು ಹೈಲಿ ಕಲ್ಚರ್ಡ್ ಇದ್ದಾನೆ, ಅದು ಒಂದು ಬೇರೆ ಕಡೆ ಇಡೋಣ. ರಾಜಕೀಯವಾಗಿ ಬಂತು ಅಂತ ಹೇಳಿದಾಗ ನಾವು ಒಂದು ಪ್ರಶ್ನೆನ ಬಿ ಜೆ ಪಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ನೀವು ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಕೊಡಲಿಲ್ಲ? ಕಾರಣ ಏನು? ಈ ಕಾರಣಕ್ಕೆ ನೀವೇ ಉತ್ತರ ಕೊಡಬೇಕು. ನಾವೇನು ಅವರಿಗೆ ಪ್ರತಾಪ್ ಸಿಂಹಗೆ ನೀವು ಅವರನ್ನು ಗೋ ಬ್ಯಾಕ್ ಅಂತ ನಾವು ಹೇಳಿದ್ದೇನಲ್ಲ. ಪ್ರತಾಪ್ ಸಿಂಹ ಅವ್ರನ್ನ ನಿಮ್ಮ ಪ್ರಕಾರ ಹತ್ತು ವರ್ಷಗಳ ಕಾಲ ಇಲ್ಲಿ ನಮ್ಮಲ್ಲಿ ಅವರು ಸಂಸದರಾಗಿದ್ದರು. ಜನಗಳಿಗೆ ಕಾಣುವಂತಹ ನೋಡಿ ಪ್ರತಾಪ್ ಸಿಂಹ ಅವ್ರು ಮಾಡಿದಂತಹ ಕೆಲಸ ಇದು ಅಂತ ತೋರಿಸೋದು ಯಾವುದಾದ್ರೂ ಒಂದಾದರೂ ಇದೆಯಾ? ಪ್ರಿಡಾಮಿನೆಂಟ್ಲಿ ಕೊಡಗಿನಲ್ಲಿ ನಮಗೆ ಒಂದು ಟೂರಿಸಮ್ ಇರ್ಬೋದು, ಕಾಫಿ, ಕಿತ್ತಳೆ, ಮೆಣಸು ಮತ್ತು ಏಲಕ್ಕಿ ಇವೆಲ್ಲ ಒಂದು ಸ್ಪೈಸ್ ಬೋರ್ಡ್ ಇದೆಯಲ್ಲ, ಅಲ್ಲಿಂದ ನಾವು ಜನಗಳಿಗೆ ಸಹಾಯ ಮಾಡುವಂಥ ಸಾಕಷ್ಟು ಯೋಜನೆಗಳು ಹಾಕೊಂಬರ್ಬೋದಾಯಿತು, ಹಾಕಲಿಲ್ಲ. ನಿಮಗೆ ಗೊತ್ತಿರಬೇಕು, ಅದು ಕೆಲವೇ ದಿವಸಗಳ ಹಿಂದೆ ಮೆಣಸಿನಲ್ಲಿ ಆದಂಥ ಅವ್ಯವಹಾರಗಳು, ಇಂಡೋನೇಷ್ಯಾದಿಂದ ಮೆಣಸನ್ನ ತಗೊಬಂದು ಇದೇ ಗೋಣಿಕೊಪ್ಪದಲ್ಲಿ, ಇದೇ ಪಕ್ಕದಲ್ಲಿ ಅವರು ಕೊಡಗಿನ ಮೆಣಸು ಅಂತ ಹೇಳಿ ಮಾರಿ ಇನ್ನೂರು ರೂಪಾಯಿ ಮೆಣಸನ್ನ ಆರುನೂರು ರೂಪಾಯಿಗೆ ಮಾರಿ ನಾನ್ನೂರು ರೂಪಾಯಿ ಜೋಬಿಗೆ ಹಾಕ್ತರು ಬಿ ಜೆ ಪಿಯವರು. ಲೂಟಿ ಮಾಡಿದ್ರು ಅವರು. ಲೂಟಿ ಮಾಡಿದಾಗ ಯಾರಿದ್ರು? ಒಂದು ಧ್ವನಿ ಕೂಡ ಎತ್ತಲಿಲ್ಲ ಅಂತ ಹೇಳಿದ್ರೆ, ಯಾವ ವ್ಯಕ್ತಿ ಭ್ರಷ್ಟಾಚಾರ ನಾನು ಭಾಳ ಕ್ಲೀನ್ ಅಂತ ಹೇಳ್ದನೋ ಆ ವ್ಯಕ್ತಿ ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ಕೊಟ್ಕೊಟ್ರೆ ಆ ಭ್ರಷ್ಟಾಚಾರಕ್ಕಿಂತ ಅತಿ ಹೆಚ್ಚು ಶಿಕ್ಷೆಯನ್ನು ಒಳಪಡಿಸ್ ಒಳಪಡಿಸ್ಬಿಡ್ಬೇಕಾಗುತ್ತೆ. ಇವತ್ತು ನೋಡ್ತಾ ಇದ್ದೀರಾ ಕ್ಲೈಮೇಟ್ ಹೇಗಾಗ್ತದೆ, ಮೂವತ್ತೊಂಬತ್ತು ಡಿಗ್ರಿಲಿ ನಾವಿದ್ದೀವಿ ಇವತ್ತು. ಇವತ್ತು ಎಲ್ಲ ನೋಡಿದ್ದೀರಾ ನೀವು, ಕೊಡಗಿನಲ್ಲಿ ಬಂದು ನೋಡಿದ್ರೆ ಬಿ ಜೆ ಪಿನವ್ರು ನಾವೆಲ್ಲ ಸಹ ಸತ್ಯ ಹರಿಶ್ಚಂದ್ರ ಅಂತ ಹೇಳ್ತಾರೆ. ನೂರು ಎಕರೆಗಿಂತ ಅತಿ ಹೆಚ್ಚು ಹೋಲ್ಡಿಂಗ್ಸ್ ಇಟ್ಕೊಂಡಿರೋರು ಇವತ್ತು ಬಿ ಜೆ ಪಿ ನಾಯಕರುಗಳು. ಇವತ್ತು ಹೆಸರು ಹೇಳ್ತೀನಿ ಬೇಕಾದ್ರೆ, ಅಶೋಕ್ ಇದ್ದಾರೆ, ಶೋಭಾ ಕರಂದ್ಲಾಜೆ ಇದ್ದಾರೆ. ಏನು ಇವರೆಲ್ಲ ಏನು ಬೆವರಿಂದ ಬಂದಂಥ ಇದನ್ನ ನೋಡಿ. ಯಾರು ಬಡತನ ನೋಡಿರೋದಿಲ್ಲ, ಬಡತನ ಅನುಭವಿಸಿರೋದಿಲ್ಲ, ಬಡತನ ಬಗ್ಗೆ ಗೊತ್ತಿರೋದಿಲ್ಲ, ಅವ್ರಿಗೆ ಪರಿಪಕ್ವತೆ ಬರೋದಿಲ್ಲ, ಜನರ ದುಃಖ ದುಮ್ಮಾನಗಳನ್ನು ಆಲಿಸೋಕ್ಕಾಗಲ್ಲ. ಇವತ್ತು ನಾನೊಂದು ಹೆಮ್ಮೆಯಿಂದ ಹೇಳ್ತೀನಿ, ಒಬ್ಬ ಕಾರ್ಯಕರ್ತ ತನ್ನ ಮೈಮೇಲೆಲ್ಲ ಕೇಸುಗಳನ್ನು ಹಾಕ್ಕೊಂಡು ಸಂಸದನ ಪ್ರತಿಯೊಂದು ನಡೆಗಳನ್ನು, ಸಮಾಜ ವಿರೋಧಿ ನಡೆಗಳನ್ನು ಅವರು ಟೀಕಿಸ್ತಾ ಬಂದು ಪತ್ರಿಕಾಗೋಷ್ಠಿಗಳಲ್ಲಿ ಅವರನ್ನು ಬೆತ್ತಲು ಮಾಡಿದ್ರು. ಅದನ್ನು ನೋಡಿ ಹೇಗೆ ವಿಪರ್ಯಾಸ. ನಮ್ಮ ಬ್ಯೂಟಿ ಆಫ್ ಡೆಮಾಕ್ರಸಿ ಏನು ಅಂದರೆ ಇದೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತ ಇವತ್ತು ಸಂಸದಗೆ ಸಂಸತ್ತಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಯಾರು ಜನವಿರೋಧಿ ಕೆಲಸಗಳು ಮಾಡಿಕೊಂಡು ಜನ ಭಾವನೆಗಳಿಗೆ ಧಕ್ಕೆ ತರೋಂತಹ ವ್ಯಕ್ತಿಗಳನ್ನು ಇವತ್ತು ಅವರು ಟಿಕೆಟ್ ಇಲ್ದಂಗಾಯಿತು. ನಮ್ಮ ಲಕ್ಷ್ಮಣ್ ಅವರು ಬಂದಿದ್ದಾರೆ. ನಾನು ಲಕ್ಷ್ಮಣ್ ಅವರ ವೈಯಕ್ತಿಕವಾಗಿ ನಾನು ಏನು ಹೇಳೋಕ್ಕಾಗಲ್ಲ. ನಿಮಗೆ ರಾಯಲ್ಗೆ ಅವನೇ ನಿಮಗೆ ಸಾಟಿನ ಅಂತ ಕೇಳ್ತಾರೆ ಎಷ್ಟೋ ಜನ. ಹೌದು, ಅವ್ನು ಹಾಕಿರೋ ಬಟ್ಟೆಗೆ ಸಮ ಅಲ್ಲ.
ನಮ್ಮಲ್ಲಿ ಆ ವ್ಯಕ್ತಿ ಬಡತನದಿಂದ ಬಂದು ಇವತ್ತು ತನ್ನದೇ ಆದ ಒಂದು ವೈಯಕ್ತಿಕ ನೆಲೆಯಲ್ಲಿ ಇವತ್ತು ನಾವು ಅವ್ರಿಗೆ ಒಂದು ಓಟ್ ಕೊಟ್ಟಿದ್ದೀವಿ. ಇನ್ನು ಯಾವ ಪಾರ್ಟಿಲೂ ನೋಡೋಕ್ಕಾಗಲ್ಲ. ಒಬ್ಬ ಸಾಮಾನ್ಯ ಕಾರ್ಯಕರ್ತ ಸಂಸತ್ ಪ್ರವೇಶ ಪ್ರವೇಶ ಮಾಡೋದು ಕಾಂಗ್ರೆಸ್ಸಿಂದ ಮಾತ್ರ ಆಗುತ್ತೆ. ಹೌದು, ಯಾವಾಗ ಅಧಿಕಾರ ಇರೋದಿಲ್ಲ ಅಂದ ತಕ್ಷಣ ಹತ್ತಾರು ಕಾರ್ಯಕರ್ತರು ಬೇಲಿ ಮೇಲೆ ಕೂರ್ತಾರೆ. ನಿಮಗೆ ಗೊತ್ತಿರಬೇಕು, ನೀವು ಉಪ್ಪನ್ನು ಪುಡಿ ಮಾಡಿದ್ರೆ ಅಥವಾ ಸಕ್ಕರೆ ಪುಡಿ ಮಾಡಿದ್ರೆ ಇರುವೆ ಬರೋದು ಸಕ್ಕರೆಗೆ ಹೊರತು ಉಪ್ಪಿಗೆ ಬರೋದೇ ಇಲ್ಲ. ಇವತ್ತಿನ ದಿನಮಾನಗಳಲ್ಲಿ ಎಲ್ಲೋ ಒಂದು ಹತ್ತು ವರ್ಷಗಳಲ್ಲಿ ಅವ್ರು ಮಾಡಿದ ಒಳ್ಳೆ ಸಾಧನೆ ಏನಂದರೆ ಜನಗಳನ್ನು ಕರಪ್ಟ್ ಮಾಡಿದ್ದೇ ಅದು ಒಳ್ಳೆಯ ಸಾಧನೆ, ಬೇರೆ ಏನೂ ಅಲ್ಲ ಅದನ್ನು. ಇವತ್ತು ನನಗೆ ಆಶ್ಚರ್ಯ ಆಗ್ತಾ ಇದೆ, ಎಲೆಕ್ಟ್ರಲ್ ಬಾಂಡಲ್ಲಿ ಇವತ್ತೇನು ಸುಪ್ರೀಂ ಕೋರ್ಟು ಚಾಟಿ ಬೀಸಲಿಲ್ಲ ಅಂತ ಹೇಳಿದ್ರೆ, ಇವತ್ತಿನ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಏನಾದರೂ ಅಧಿಕಾರಕ್ಕೆ ಬಂದಿದ್ದೇ ಆದಲ್ಲಿ, ಅಧಿಕಾರ ಚುಕ್ಕಾಣಿ ನಮ್ಮ ಕೈಗೆ ಸಿಕ್ಕಿದ್ದೇ ಆದಲ್ಲಿ, ಮೊದಲನೇ ಕೆಲಸ ಆಗದೆ ಎಲೆಕ್ಟ್ರಲ್ ಬಾಂಡ್ಗಳಲ್ಲಿ ಯಾರ್ಯಾರು ಶ್ರೀಮಂತರುಗಳೆಲ್ಲ ಹಣ ಕಳಿಸಿದ್ದಾರೆ ಅವರನ್ನು ಜೈಲಿಗಟ್ಟದ ಮೊದಲನೇ ಕೆಲಸ ಆಗಬೇಕಾಗಿದೆ. ನೀವು ನೋಡಿದರೆ ಯಾವುದೋ ಒಂದು ಕನ್ಸ್ಟ್ರಕ್ಷನ್ ಕಂಪನಿ ಒಂದು ಕೋಟಿ ಎಂಬತ್ತು ಒಂದು ಕೋಟಿ ಎಂಬತ್ತು ಲಕ್ಷ ಅವರ ಏನೋ ಒಂದು ಕ್ಯಾಪಿಟಲ್ ಇರೋಂಥ ವ್ಯಕ್ತಿ ಸಾವಿರದ ನೂರ ಎಂಬತ್ತೆರಡು ಕೋಟಿನ ಅವರು ಬಿ ಜೆ ಪಿಗೆ ದೇಣಿಗೆ ಕೊಡ್ತಾರೆ ಅಂತ ಹೇಳಿದ್ರೆ ಇವರು ಬ್ರೋಕರ್ಗಳಿಗೆ ಕೊಟ್ಟಿದ್ದಾರೆ, ಇನ್ಯಾರು ಅಂತ ಹೇಳೋಕ್ಕಾಗುತ್ತೆ? ಇದನ್ನು ಮರೆಮಾಚೋದು. ಎಲ್ಲಾದರೂ ನೀವು ಬಿ ಜೆ ಪಿ ವರ್ಡ್ಗಳು ಕೇಳ್ತಾ ಇದ್ದೀರಾ? ಎಲ್ಲಿ ನೋಡಿದ್ರು ಮೋದಿ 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 ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಆ ಮೋದಿಯವರ ಆ ಒಂದು ಮುಖವಾಡ ಕಳಚ್ತಾ ಇದೆ. ಎಲ್ಲ ನೋಡಿದ್ರೆ ಅಲ್ಲ, ಈಗ ಐದು ವರ್ಷದ ಮೊದಲು ಒಂದು ಎಂಥ ಅಲೆ ಇತ್ತು ಅವ್ರಿಗೆ. ನಾವು ಕೂಡ ಎಷ್ಟೋ ಸಲ ಮನಸ್ಸು ಹೋಗ್ತಿದ್ವು, ಹೌದು ಇಂಥ ಒಬ್ಬ ನಮಗೆ ಲೀಡರ್ ಸಿಕ್ಕಲಿಲ್ಲ ಅಂತ. ಆ ವ್ಯಕ್ತಿ ನಾವು ಹಾವು ಮತ್ತು ಏಣಿ ಆಟ ಆಡ್ತಿಲ್ಲ, ಮೇಲೆ ಹೋಗಿದ್ದ ಕೆಳಗಡೆ ಬರ್ತಾರೆ. ನಮ್ಮ ನಾಯಕರು ಕೂಡ, ನೀವು ರಾಹುಲ್ ಗಾಂಧಿಯವ್ರು ನೋಡಿದ್ರೆ ಭಾರತ್ ಜೋಡೋ ಮಾಡ್ಕೊಂಬಂದರು, ನ್ಯಾಯ ಜೋಡೋ ಮಾಡ್ಕೊಂಬಂದರು, ಜನಗಳ ಹತ್ತತ್ರ ಹೋದರು. ಅವರ ಒಂದು ಪ್ರತಿಯೊಂದು ನೀವು ಫೋಟೋಗ್ರಾಫ್ಗಳು ನೋಡ್ತು ಅಂತ ಹೇಳಿದ್ರೆ ಅವ್ರಿಗೆ ಕಳಕಳಿ ಇದೆ, ಬದ್ಧತೆ ಇದೆ, ಅವ್ರಲ್ಲಿ ಹ್ಯುಮ್ಯಾನಿಟಿ ಇದೆ ಅವರಲ್ಲಿ. ಇವತ್ತೇನು ಅಂತ ಹೇಳಿದ್ರೆ ನೀವು ಇರಬಾರ್ದು, ನಾವು ಇರಬೇಕು, ಅದೇ ರಾಜಕೀಯ. ಇವತ್ತು ಎಲ್ಲ ಒಂದು ಕಡೆ ನಮ್ಮ ಜನಗಳು ಭಾವನೆಗಳಿಗೆ ತುತ್ತಾಗ್ತಾರೆ, ಮತಾಂಧತೆಗಳಿಗೆ ತುತ್ತಾಗ್ತಾರೆ, ನಮ್ಮ ಬುದ್ಧಿಜೀವಿಗಳು ಯಾರು ಕೂಡ ಮಾತಾಡ್ತಾ ಇಲ್ಲ. ಮತ್ತು ಜನಗಳನ್ನ ಕರಪ್ಟ್ ಮಾಡಿ ನೀವು ನಾಯಕರು ಜನ ನಾಯಕರನ್ನ ನೀವು ಹೇಗೆ ಹಣವಿಲ್ಲದೆ ನೀವು ಇವತ್ತು ಎಲೆಕ್ಷನ್ ಮಾಡೋಕ್ಕಾಗ್ತಾ ಇದೆ? ಇದು ಒಂದು ನಗ್ನ ಸತ್ಯ ಕೂಡ ಆಗಿದೆ. ಇದು ನಾನು ಹೇಳೋದು ಇಷ್ಟಪಡೋದು ಏನಂತ ಹೇಳಿದ್ರೆ, ಹೌದು, ಎಲ್ಲ ಒಂದು ಹುಡುಗರುಗಳಿಗೆ ಒಂದು ತಮಾಷೆಯಾಗಿ ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ರಾಜ್ಕುಮಾರ್, ವಿಷ್ಣುವರ್ಧನ ಅವ್ರ ಸಿನಿಮಾಗಳಲ್ಲಿ ಒಂದು ಜನಗಳಿಗೆ ಒಂದು ಸಂದೇಶ ಹೋಗ್ತಾ ಇತ್ತು. ಇವತ್ತು ಅದಾಗ್ತಾ ಇಲ್ಲ. ಇವತ್ತು ಆಗ್ತಾ ಇರೋದು ಉಪೇಂದ್ರ ಸಿನಿಮಾ. ಅಂದರೆ ಅವ್ರ ಬಗ್ಗೆ ವೈಯಕ್ತಿಕ ಹೇಳಬೇಕು ಅಂತ ಹೇಳಿದ್ರೆ ಅದು ಒಟ್ಟಾರೆ ನಾನು ಹೂರಣವನ್ನು ನಿಮ್ಗೆ ತೆಗೆದು ಹೇಳ್ತಾ ಇದ್ದೀನಿ. ಅದರಲ್ಲಿ ಜನಗಳ ಭಾವನೆಗಳು ಹಾಂ ಇವತ್ತು ನೋಡ್ತಾ ಇದ್ದೀವಿ. ಇವತ್ತು ಐದು ಗ್ಯಾರಂಟಿಗಳನ್ನ ನಾವು ಕೊಟ್ಟು ಕಾಂಗ್ರೆಸ್ಸಿಂದ ನಾವು ಕೊಡ್ತೀವಿ ಅಂತ ಹೇಳಬೇಕಾದ್ರೆ ಅವರಿಗೆ ಗ್ಯಾರಂಟಿ ಕಾರ್ಡ್ಗೆ ಎರಡು ಸಹಿ ಮಾಡಿ ನಾವು ಕೊಟ್ಟು ಅದನ್ನು ಜನಗಳು ನಮ್ಮನ್ನು ನಂಬಿ ನಾವು ಕೊಟ್ಟೇ ಇರಲಿಲ್ಲ, ಕೊಡ್ತೀವಿ ಅಂತ ಹೇಳಿದಕ್ಕೋಸ್ಕರ ನಮಗೆ ಅಷ್ಟೊಂದು ಓಟ್ಗಳನ್ನು ಕೊಟ್ಟು ನೂರ ಮೂವತ್ತೆಂಟು ಮತ್ತು ಒಂದು ಪ್ರಜಾಸತ್ತೆ ಒಂದು ವಿಜಯ. ಅದು ಸಿದ್ದರಾಮಯ್ಯನವರು ಅಥವಾ ಕಾಂಗ್ರೆಸ್ ವಿಜಯ ಅಲ್ಲ, ಅದು ಪ್ರಜಾಸತ್ತೆ ವಿಜಯ ಆಗಿ ಇವತ್ತು ನಾವಿವತ್ತು ಸರ್ಕಾರ ನಡೆಸ್ತಾ ಇದ್ದೀವಿ. ಎಲ್ಲಾರು ಒಂದು ಭ್ರಷ್ಟಾಚಾರ ಇದೆಯಾ ತೋರಿಸಿ ನೋಡೋಣ. ಅವಾಗೆಲ್ಲ ಗೇಲಿ ಮಾಡಿದ್ರು ಸಿದ್ದರಾಮಯ್ಯನವ್ರನ್ನ. ಓಹೋ, ಗ್ಯಾರಂಟಿಗಳು ಕೊಟ್ಬಿಟ್ಟು ನೀವು ಹರಾಜಾಗೋಗ್ತೀರಾ, ಇವತ್ತು ನಾಳೆ ಇಲ್ಲೊಂದು ಸಿವಿಲ್ ವಾರ್ ಆಗೋಗುತ್ತೆ, ಇವತ್ತು ನೀವು ಸರ್ಕಾರಿ ನೌಕರಗಳಿಗೆ ಸಂಬಳ ಕೊಡೋಕೆ ಬರೋಕ್ಕಾಗೋದಿಲ್ಲ ಅಂತ ಕೂಡ ಹೇಳಿದ್ರು. ಏನಾಯಿತು? ಆ ವ್ಯಕ್ತಿ ಹದಿನೆಂಟು ಹತ್ತೊಂಬತ್ತು ಬಜೆಟ್ಗಳನ್ನು ಕೊಟ್ಟು ಯಾವ ಅರ್ಥಶಾಸ್ತ್ರಜ್ಞರಿಗೂ ಕೂಡ ಕಡಿಮೆ ಇಲ್ಲ. ನನ್ನ ಪ್ರಕಾರ ಯಾವುದಾದ್ರೂ ಅರ್ಥಶಾಸ್ತ್ರಜ್ಞರಿಗೆ ನೋಬೆಲ್ ಪ್ರೈಸ್ ಕೊಡಬೇಕು ಅಂತ ಹೇಳಿದ್ರೆ ನಮ್ಮ ಸಿದ್ದರಾಮಯ್ಯನವ್ರಿಗೆ ಕೊಡಬೇಕು. ಇವತ್ತು ಆ ದೃಷ್ಟಿನಲ್ಲಿ ನಡೀತಾ ಇದೆ. ಹೆಣ್ಮಕ್ಳುಗಳು ನೋಡಿ, ನಾನು ನಿನ್ನೆ ನಾನು ಮತ್ತು ಲಕ್ಷ್ಮಣ್ ಅವರೆಲ್ಲ ಒಂದು ಬಸ್ ಒಳಗಡೆ ಹೋಗಿ ಕ್ಯಾನ್ವಾಸ್ ಮಾಡೋಕ್ಕೆ ಹೋದಾಗ ಹೆಣ್ಮಕ್ಳನ್ನ ಅವ್ರ ರಿಯಾಕ್ಷನ್ ಕೇಳ್ತೀವಿ. ನಮಗೆ ಕೈ ಮುಗಿದ್ರು ಅವರು, ಸಿದ್ದರಾಮಯ್ಯನವ್ರಿಗೆ ಕೈ ಮುಗಿದ್ರು, ಕಾಂಗ್ರೆಸ್ನವ್ರಿಗೆ ಕೈ ಮುಗಿದ್ರು, ಡಿ ಕೆ ಅವ್ರಿಗೆ ಕೈ ಮುಗಿದ್ರು. ನಮ್ಗೆ ಈ ಥರ ಮಾಡಿ ನಮ್ಮನ್ನು ಬಂಧ ಬಂಧನದಿಂದ ಬಿಡುಗಡೆ ಮಾಡಿದ್ದೀರ ನೀವು. ನಾವು ಸ್ವಾಚ ನಾವೀಗ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ, ನಿಜವಾಗ್ಲೂ ಸ್ವಾತಂತ್ರ್ಯ ಸಿಕ್ಕಿದೆ. ನಾವು ಇವತ್ತು ಎಲ್ಲಿ ಬೇಕಾದ್ರೂ ನಾವು ಹೋಗ್ತಾ ಇದ್ದೀವಿ, ನಮಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ. ಮತ್ತು ಮಕ್ಕಳು ಇವತ್ತು ನನಗೆ, ನನ್ನ ಮಗ ಗ್ರ್ಯಾಜುಯೇಷನ್ ಆಗಿದ್ದ, ಅವನೊಬ್ಬ ಡಿಪ್ಲೊಮಾ ಮಾಡ್ಕೊಂಡಿದ್ದಾನೆ, ಅವನಿಗೆ ಒಂದೂವರೆ ಸಾವಿರ ಬರ್ತಾಯಿದೆ, ನನಗೆ ಎರಡು ಸಾವಿರ ಬರ್ತಾಯಿದೆ, ಐದು ಕೆ ಜಿ ಅಕ್ಕಿ ಬರ್ತಾಯಿದೆ, ಪುಕ್ಕಟೆ ನಾನು ಹೋಗಿ ಹೋಗ್ತಾ ಇದ್ದೀನಿ, ದೇವ್ರ ದರ್ಶನ ಮಾಡ್ಕೊಂಡು ನೆಮ್ಮದಿಯಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳಿದಾಗ ಇವೆಲ್ಲ ಜನಗಳ ದುಃಖ ದುಮ್ಮಾನಗಳಿಗೆ ಸ್ಪಂದಿಸುವಂಥ ಸರ್ಕಾರ ಆಗ್ತಾ ಬಂತು. ಒಬ್ಬ ರಾಜಕಾರಣಿಯಾಗಿ ಎಲ್ಲರನ್ನೂ ಕೂಡ ನಾವು ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಬೇಕಾದ್ರೆ ದೂರದೃಷ್ಟಿ ದೂರದೃಷ್ಟಿ ನೋಡಬೇಕು ನಾವು. ಅದರಲ್ಲಿ ಮುಂದಿನ ಏನಾಗುತ್ತೆ ಅಂತ ಹೇಳಿ. ಅಂದರೆ ನಾವು ಗ್ಯಾರಂಟಿ ಕೊಟ್ಟಾಗ ದಿವಾಳಿ ಆಗುತ್ತೆ ಅಂತ ನೀವೇನು ಅಂದ್ಕೊಂಡಿದ್ವಿ, ಆ ದಿವಾಳಿ ಆಗ್ತಾ ಇಲ್ಲ, ಒಂದು ಸಮೃದ್ಧವಾದ ಒಂದು ಕರ್ನಾಟಕ ಆಗ್ತಾ ಇದೆ ಇವತ್ತು. ಇದನ್ನು ನೀವು ನ್ಯೂಯಾರ್ಕ್ಸ್ ಟೈಮ್ನಲ್ಲೂ ಕೂಡ ಇದ್ರ ಬಗ್ಗೆ ಬಂತು. ಮತ್ತು ರಿಗ್ರೆಟೆಡ್ ಅಂತ ಹೇಳಿ ಮತ್ತೊಂದು ಬಂತು. ಹೌದು, ನಾವು ಹಿಂದೆ ಏನು ಹೇಳಿದ್ವು ಅದು ತಪ್ಪಾಯಿತು, ಇವತ್ತು ನಾವು ಅನಲೈಸ್ ಮಾಡಿ ನೋಡಿದಾಗ ಕರ್ನಾ ಕರ್ನಾಟಕದಲ್ಲಿ ಒಂದು ಮಾದರಿ ಆಗಿದೆ ಇದು ಅಂತ. ನೀವು ಎಷ್ಟೋ ಜನ ಗೊತ್ತಿಲ್ಲ, ನಾವು ಹಣನ ತಗೊಂಡು ತೆರಿಗೆ ಹಣ ತಗೊಂಡೋಗಿ ಅವ್ರಿಗೆ ನಾವು ಸ್ಟಾಕ್ ಮಾಡ್ತಾ ಇಲ್ಲ, ಆ ಹಣ ಮತ್ತೆ ವಾಪಸ್ಸು ರೀಸೈಕಲ್ ಆಗ್ತಾ ಬರುತ್ತೆ. ಎರಡು ಸಾವಿರ ರೂಪಾಯಿ ಇಟ್ಕೊಂಡು ಯಾರು ಇಟ್ಕೊಂಡು ಊದ್ಗಡ್ಡೆ ಇಟ್ಕೊಂಡು ಪೂಜೆ ಮಾಡೋದಿಲ್ಲ. ಆ ಎರಡು ಸಾವಿರ ರೂಪಾಯಿನಲ್ಲಿ ನೋಡಿ, ನಿನ್ನೆ ಒಂದು ಪೇಪರ್ನಲ್ಲಿ ಒಂದು ಅಮ್ಮ ಹೇಳಿದೆ, ನಾನು ಫ್ರಿಡ್ಜ್ ತಗೊಂಡಿದ್ದೀನಿ ಅಂತ ಹೇಳಿ. ಎರಡು ಸಾವಿರ ರೂಪಾಯಿ ಬಂದು ಕೂಡಿಟ್ಟು ನಾನು ಹತ್ತು ಲಕ್ಷ ಹತ್ತು ಸಾವಿರ ರೂಪಾಯಿ ಕೊಟ್ಟು ಫ್ರಿಡ್ಜ್ ತಗೊಂಡಿದ್ದೀನಿ, ನಮ್ಮ ಮನೆಯಲ್ಲಿ ಹೊಸ ಟೈಮ್ ಫ್ರಿಡ್ಜ್ ಬಂದಿದೆ ಅಂತ ಹೇಳಿದ್ರೆ ನಾವು ಆ ಒಂದು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ನ ಮೇಲ್ಗಡೆ ತರ್ತಾ ಇದ್ದೀವಿ. ಅದರಲ್ಲಿ ಆ ಫ್ರಿಡ್ಜ್ ತಗೊಬೇಕಾದ್ರೆ ಹತ್ತು ಸಾವಿರ ರೂಪಾಯಿ ಎಲ್ಲಿ ಹೋಯಿತು? ಮತ್ತು ಸರ್ಕಾರಕ್ಕೆ ಹೋಯಿತು. ಅಲ್ಲಿ ಒಬ್ಬ ಉದ್ಯೋಗ ಸೃಷ್ಟಿಯಾಗುತ್ತೆ, ಅಲ್ಲಿ ಟ್ಯಾಕ್ಸ್ ಕಲೆಕ್ಷನ್ಗಳಾಗ್ತಾ ಬರುತ್ತೆ, ಮತ್ತು ವಾಪಸ್ ನಮಗೆ ಬರುತ್ತೆ. ಮತ್ತು ಕೆರೆಯ ನೀರನ್ನು ಕೆರೆಗೆ ಚೆಲ್ಲಕ್ಕೆ ಏನೂ ತೊಂದರೆ ಇಲ್ಲ ಇದರಲ್ಲಿ. ಒಂದು ಮಾತು ಹೇಳ್ತೀನಿ, ಈ ಈ ಒಂದು ಶ ಶತಮಾನದ ದುರಂತ ಅಂತ ಹೇಳಿದ್ರೆ ಎಲೆಕ್ಟ್ರಲ್ ಬಾಂಡ್ಗಳದನ್ನು ಒಂದು ನಮ್ಮ ಅನ್ಫಾರ್ಚುನೇಟ್ ಇವತ್ತು ಮಾಧ್ಯಮಗಳೆಲ್ಲ ಕೈಗೊಂಬೆ ಆಗಿದೆ, ಮಾಧ್ಯಮಗಳು ಮಾರಾಟ ಮಾಡ್ಕೊಂಡಿದ್ದಾರೆ. ಇವತ್ತು ಜನಗಳಿಗೆ ಏನಾದರೂ ಆಂದೋಲನ ಆಗಬೇಕಾಗಿತ್ತು. ಇವತ್ತು ಏನಾಗ್ತಾಯಿದೆ ಹುಬ್ಬಳ್ಳಿಯಲ್ಲಿ, ಡೆಲ್ಲಿನಲ್ಲಿ ಎಲ್ಲಿ ಸೋಲ್ತೀವಿ ಅಂತ ಗೊತ್ತಾದ ತಕ್ಷಣ ಆ ಚೀಫ್ ಮಿನಿಸ್ಟರ್ನ ಕರ್ಕೊಂಡೋಗಿ ಜೈಲಲ್ಲಿ ಇಟ್ಟಿದ್ದಾರೆ. ಇವತ್ತು ಎಲ್ಲರೂ ನೋಡಿದ್ರೆ ಏಳು ಎಂಟು ಸಮನ್ಸ್ ಕೊಟ್ಟಿರೋದು ಕೋರ್ಟ್ಗಳಲ್ಲಿ. ಒಂದ್ಸರಿ ಸಮನ್ಸ್ ಕೊಡ್ತಾರೆ, ಕೊಡಲಿಲ್ಲ ಅಂದರೆ ಒಂದು ವಾರೆಂಟ್ ಕರ್ಕೊಂಬಂದು ವಾರೆಂಟ್ ತಗೊಂಡು ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಇವತ್ತು ತಗೊಂಬಂದು ಕರೆಕ್ಟ್ ಎಲೆಕ್ಷನ್ ಟೈಮಲ್ಲಿ ಒಳಗಡೆ ಹಾಕಿದ್ದಾರೆ. ಯಾವುದಾದರೂ ಒಂದು ಒಂದು ಡೆಮೊಕ್ರೆಟಿಕ್ ಕಂಟ್ರಿಗಳಲ್ಲಿ ಜೈಲಿನಲ್ಲೇ ಇದ್ದು ಆಡಳಿತ ನಡೆಸೋದು ಯಾವುದಾಗಿತ್ತು ಅಂತ ಹೇಳಿದ್ರೆ ಆ ಮೋದಿಯವರಿಗೆ ನಾವು ಶ್ಲಾಘನೆ ಮಾಡಲೇಬೇಕಾಗಿತ್ತು. ನೋಡಿ, ನಿಮ್ಮ ಚೀ ನಿಮ್ಮ ಚೀಫ್ ಮಿನಿಸ್ಟರ್ನ ನೀವು ಜೈಲಿನಲ್ಲಿಟ್ಟು ಅವತ್ತು ಆಡಳಿತ ನಡೆಸ್ತಾ ಇದ್ದೀರಾ ಅಂಥೇಳಿ. ನಮ್ಮ ಉದ್ದೇಶ ಏನು ಅಂತ ಹೇಳಿದರೆ, ನಾವು ಬದಲಾಗಬೇಕಾಗಿದೆ, ಪ್ರಪಂಚವನ್ನು ಬದಲಾಯಿಸಬೇಕಾಗಿದೆ, ನಾವು ಕೊಡುಗೆಗಳನ್ನು ಹೊಸ ತಲೆಮಾರಿಗೆ ಕೊಡಬೇಕಾಗಿದೆ. ಹೌದು, ನಾನು ಮೋದಿಯವರ ಕೆಲವೊಂದು ಇದನ್ನು ನಾನು ಒಪ್ಕೊಳ್ತೀನಿ. ಹಾಗಂತ ಹೇಳಿ ಒಟ್ಟಾರೆಯಾಗಿ ನೋಡಿದಾಗ a failure prime minister of India. ಇವತ್ತು ನೋಡಿ, ಹೊಸ ಒಂದು ನಿಮಗೆಲ್ಲ ಒಂದು ಒಂದು ಶಾಕಿಂಗ್ ನ್ಯೂಸ್ ಬರುತ್ತೆ. ಎಲ್ಲೆಲ್ಲಿ ಅವರ ಉದ್ದೇಶ ಏನಂದರೆ ಕಾಂಗ್ರೆಸ್ ನೋಡಿದ್ದು, ಕಾಂಗ್ರೆಸ್ನ ನಿರ್ನಾಮ ಮಾಡೋದು ಅಂತೇಳಿ. ಯಾವುದೇ ಕಾರಣ ಕೂಡ ಕಾಂಗ್ರೆಸ್ ನಿರ್ನಾಮ ಆಗದೇ ಇಲ್ಲ, ಹಾಂ ಆಗದೇ ಇಲ್ಲ. ಇವತ್ತು ಹೊಸ ಒಂದು ಯುಗ ಪ್ರಾರಂಭವಾಗ್ತಾ ಇದೆ, ಹೊಸ ಒಂದು ಪರ್ವ ಪ್ರಾರಂಭವಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ಸು ಬಂದೇ ಬರುತ್ತೆ. ರಾಹುಲ್ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಆಗೇ ಆಗ್ತಾರೆ. ಎಲ್ಲರೂ ಗೇಲಿ ಮಾಡ್ಬೋದು, ಪ್ರೈಮ್ ಮಿನಿಸ್ಟರ್ ಆಗ್ಬಿಡ್ತಾರೆ ಅಂತ. ಇಲ್ಲಿ ನಮ್ಮ ಇಂಡಿವಿಜುವಲ್ ಆಗಿ ಅವರ ಬಾಡಿ ಲ್ಯಾಂಗ್ವೇಜ್ ಈ ಬಾಡಿ ಕಂಪೇರ್ ಮಾಡೋದಲ್ಲ, ನಮಗೆ ಬೇಕಾಗಿರೋದು ಒಂದು ದೂರದೃಷ್ಟಿತ್ವನ. ಈ ದೃಷ್ಟಿನಲ್ಲಿ ಹೊಸ ಒಂದು ಮನ್ವಂತರವನ್ನು ನಾವು ನೋಡಬೇಕಾಗಿದೆ. ನಮ್ಮ ತಲೆಮಾರುಗಳು, ಎರಡನೇ ತಲೆಮಾರುಗಳಿಗೆ ನಾವು ಈ ಸ್ವಾತಂತ್ರ್ಯದ ಏನು ನೋವು ಏನಿದೆ ಅದನ್ನು ಅನುಭವಿಸೋದನ್ನು ತೋರಿಸ್ಬೇಕಾಗಿದೆ. ಇವರೆಲ್ಲ ಸ್ವಾತಂತ್ರ್ಯ ಹುಟ್ಟಿದ ಮೇಲೆ ಬಂದಿದ್ದು, ಆರ್ ಎಸ್ ಎಸ್ಗಳೆಲ್ಲ ಆಮೇಲೆ ಬಂದಿದ್ದು, ಇವರ ಯಾವ ಕೊಡುಗೆನೂ ಇರಲಿಲ್ಲ. ಇವತ್ತು ಕಾಂಗ್ರೆಸ್ಸು ಇಲ್ಲದಲೇ ಇದ್ದಿದ್ದರೆ, ಸಿ ನರಸಿಂಹರಾವ್ ಇಲ್ದಲೇ ಇದ್ದಿದ್ದರೆ, ರಾಜೀವ್ ಗಾಂಧಿ ಇಲ್ದಲೇ ಇದ್ದಿದ್ದರೆ ನಿಮ್ಮ ಕೈಲಿ ಮೊಬೈಲ್ಗಳಿರ್ತಿರಲಿಲ್ಲ. ಇವತ್ತು ಆರ್ಥಿಕತೆ ಇಷ್ಟೊಂದು ಸುಧಾರಿಸ್ತಿರಲಿಲ್ಲ. ನಮ್ಮಲ್ಲಿ ಹೇಳ್ತಾರಲ್ಲ, ಪೂಜೆ ಮಾಡಿದವರೊಬ್ಬರು, ಪ್ರಸಾದ ತಗೊಳ್ತಾ ಇರೋರೊಬ್ಬರು. ಆ ದೃಷ್ಟಿಯಲ್ಲಿ ಪ್ರಸಾದ ತಗೊಳಕ್ಕೋಸ್ಕರ ಬಂದಿದ್ದಾರೆ. ಇದೊಂದು ದುರ್ದೈವ. ಇದು ನನ್ನ ಪ್ರಕಾರ ಕಾಲವೇ ಅದಕ್ಕೆಲ್ಲ ಉತ್ತರಿಸುತ್ತದೆ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.